ಈ ದಿನ ಕೋಲಾರ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣವರ 45ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಂಗಂಡಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗೆ ಅಜೀಜ್ ನಗರ ಈ ಶಾಲೆಯಲ್ಲಿ ಎಲ್ಲರೂ ಕೂಡ ಬಡ ಮಕ್ಕಳಿರೋದ್ರಿಂದ ಅವರು ಕೂಡ ಮಂಜಣ್ಣವ್ರು ಪದೇ ಪದೇ ಹೇಳ್ತಾರೆ, ರೈತರು ಆರೋಗ್ಯ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕಂತೇಳಿ.
ಅಜೀಜ್ ನಗರ.
ಹಾಗಾಗಿ ನಾವು ಕೂಡ ಅವ್ರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ಇವತ್ತು ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮ ಹಿರಿಯರಾಗಿರ್ತಕ್ಕಂಥ ರಾಜಣ್ಣವರು ಮತ್ತು ರಾಮಣ್ಣವರು, ಇಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪಿಳ್ಳಪ್ಪ ಅವರು, ಸಂಪತ್ತು, ವಾಸು, ಎಜಾಜು, ರೂಹಿದ್ದು ಎಲ್ಲರೂ ಸೇರಿ ಇವತ್ತು ನಾವಿಲ್ಲಿ ಇವತ್ತು ಎಲ್ಲ ಚಲಪತಿ ಸಹೋದರ ಚಲಪತಿ ಅವರೆಲ್ಲರೂ ಸೇರಿ ಇವತ್ತು ಬುಕ್ಸನ್ನು ಕೊಟ್ಟಿದ್ದೇವೆ. ಪ್ರತಿ ವರ್ಷವೂ ಕೂಡ ಈ ಶಾಲೆಗೆ ಬುಕ್ಸನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಈ ಊರಲ್ಲಿ ಎಲ್ಲೂ ಯಾವತ್ತಿಗೂ ಕೂಡ ನಾವು ಬಡವ್ರ ಪರವಾಗಿ ಇರ್ತೇವೆ, ಅವ್ರ ಸೇವೆ ಮಾಡ್ತೇವೆ ಅಂತೇಳಿ ಇವತ್ತು ಮಂಜಣ್ಣ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ನಮ್ಮ ಮಾತನ್ನು.
अच्छा पढ़को, अच्छा
ಜನಪ್ರಿಯ ಶಾಸಕರು, ಬಡವರ ದೀನ ದಲಿತರ ಬಂಧುಗಳು ಆದಂಥ ಕೊತ್ತೂರು ಮಂಜಣ್ಣವರ ಹುಟ್ಟಿದಬ್ಬ. ಈ ಹುಟ್ಟಿದಬ್ಬದ ಪ್ರಯುಕ್ತ ಈ ಭಾಗದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಲಿ ಮುಖಂಡರಾದಂಥ ಪಿಳ್ಳಪ್ಪ ಇವತ್ತು ಬರ್ತಡೇ ಮಾಡಿದ್ರೆ MLA ಹೋಗಿ ಹಾರ ತುರ ಹಾಕೋದು ಒಂದೇ ಅಲ್ಲ, ಅವ್ರ ಹುಟ್ಟಿದಬ್ಬದ ಪ್ರಯುಕ್ತ ಕನಿಷ್ಠ ಪಕ್ಷ ಯಾರು ನಾಲ್ಕು ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇವತ್ತು ಮಕ್ಕಳಿಗೆ ಪುಸ್ತಕ, ಜಾಮೆಟ್ರಿ ಬಾಕ್ಸ್ ಕೊಡೋ ಒಂದು ಪುಟ್ಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದು ಕಾರ್ಯಕ್ರಮ ಪುಟ್ಟದಾದ್ರೂ ಕೂಡ ಇದರ ಉದ್ದೇಶ, ಇದರ ಸದುದ್ದೇಶ ಭಾರಿ ದೊಡ್ಡದಾಗಿದೆ. ಮೊದಲು ನಾನು ಅವರಿಗೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಅವ್ರಿಗೆ ಅಭಿನಂದನೆ. ಅವರೆಲ್ಲೋದ್ರು ಕೂಡ ಮೊದಲು ಹೇಳೋದು ಅವರು ಆರೋಗ್ಯ, ಶಿಕ್ಷಣ ಮತ್ತೆ ರೈತರು, ಈ ಮೂರನ್ನು ನಾನು ಕೋಲಾರ ಕ್ಷೇತ್ರದಲ್ಲಿ ಹೆಚ್ಚು ಒತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆ ಕಾರಣಕ್ಕೆ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಆ ನಿಟ್ಟತ್ತು ನಾವು ಅವರೆಲ್ಲ ಮನವೊಲಿಸೋಣ ಅಂತ ಹೇಳ್ತಾ, ಮತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ CSR fund ತಂದು ಅವ್ರು ಹೆಚ್ಚು ಅಭಿವೃದ್ಧಿ ಪಡಿಸ್ಬೇಕು. ಈ ಒಂದು ಹುಟ್ಟುಹಬ್ಬದ ದಿವಸ ಈ ಶಾಲೆಗೆ ಏನ್ ಬೇಕು ಅನ್ನೋದನ್ನ ನಾವು ಶಾಸಕರ ಗಮನಕ್ಕೆ ಏನೇನು ಡಿಮ್ಯಾಂಡ್ ಇದೆ ಅದನ್ನ ತರ್ತೀವಿ. ನಿಜವಾಗೂ ಮುಂದಿನ ದಿವಸದಲ್ಲಿ ಈ ಶಾಲೆ ಅಭಿವೃದ್ಧಿ ಬಗ್ಗೆ ಒತ್ತು ಕೊಡೋದಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೀವಿ. ಏನಿವತ್ತು ಶಾಸಕರ ಹುಟ್ಟಹಬ್ಬಕ್ಕೆ ನಿಮ್ಮ ಮುಖಾಂತರ ನಾವು ಅವರಿಗೆ ಶುಭಾಶಯಗಳು ಸಲ್ಲಿಸ್ತಾ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ.